ಮರ್ಡರ್ ಮತ್ತೆ ಕಲ್ಪೆಬಲ್ ಹೋಮಿಸೈಡ್ ಎರಡಕ್ಕೂ ವ್ಯತ್ಯಾಸ ಇದೆ. ಕೊಲೆ ಮತ್ತು ಅಪರಾಧಿಕ ಮಾನವ ಹತ್ಯೆ, ನಾನು ಲೀಗಲ್ ಟರ್ಮ್ ಹೇಳ್ತಾ ಇದ್ದೀನಿ. ಕಲ್ಪೆಬಲ್ ಹೋಮಿಸೈಡಲ್ಲೂ ಎರಡು ಥರ. Culpable homicide amounts to murder, culpable homicide not amounts to murder. ಏನು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ 11 ಜನ ಸಾವಿಗೆ ಈಡಾಗಿದ್ದಾರೆ. ತಮ್ಮ ಮೂಲಕ ಆ ಕುಟುಂಬಕ್ಕೆ ಸಾಂತ್ವನವನ್ನು ತಿಳಿಸ್ತಾನೆ. ಸಮಾಜಕ್ಕೆ ದೊಡ್ಡ ನಾಯಕರಾಗಿ ಬೆಳೆಯುವಂತಹ ವಯಸ್ಸಿನಲ್ಲಿ ಅವರು ಮೃತರಾಗಿದ್ದಾರೆ. ಈ ಸರ್ಕಾರ ಅಧಿಕಾರಕ್ಕೆ ಬಂದ ದಿನದಿಂದ ತನ್ನ ಸ್ವಾರ್ಥಕ್ಕಾಗಿ ಅಮಾಯಕರನ್ನ ನಿರಂತರವಾಗಿ ಬಲಿ ಕೊಡೋದು ನಡೆದೇ ಇದೆ. ಹಾಗಾಗಿ ಬಹಳಷ್ಟು ಜನ ಅಧಿಕಾರಿಗಳು ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಗುತ್ತಿಗೆದಾರರು ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ ಅಂದ್ರೆ ಈ ಸರ್ಕಾರದ ಧೋರಣೆ. ಇದರ ಮುಂದುವರೆದ ಭಾಗ, ಯಾರು ನಿರಂತರವಾಗಿ 24 ಗಂಟೆ 48 ಗಂಟೆ ಡ್ಯೂಟಿ ಮಾಡಿದ್ರೋ ಆ ಪೊಲೀಸ್ ಅಧಿಕಾರಿಗಳನ್ನ ನೀವು ಸಸ್ಪೆಂಡ್ ಮಾಡಿಬಿಟ್ಟಿದ್ದೀರಿ. Commissioner, joint commissioner, DCP, ACP, ಇನ್ಸ್ಪೆಕ್ಟರ್ನ ಇದು ಮಾಡಿದ್ದೀರಿ. ನಾನೊಬ್ಬ ಪೊಲೀಸ್ ಅಧಿಕಾರಿಯಾಗಿ ಕಲ್ಪೆಬಲ್ ಹೋಮಿಸೈಡ್ ಆಗಿದೆ, ಒಂದು ಅಪರಾಧ ಕೃತ್ಯ ನಡೆದಿದೆ. ಅಪರಾಧ ಕೃತ್ಯಕ್ಕೆ 3 ಇಂಗ್ರೀಡಿಯೆಂಟ್ಸ್ ಬಹಳ ಇಂಪಾರ್ಟೆಂಟ್. ಒಂದು ಮೋಟಿವ್, ಅಂದರೆ ಅಪರಾಧಿಕ ಮನೋಭಾವ ಇರಬೇಕು. ಎರಡನೇದು ಪ್ರಿಪ್ರೇಷನ್ ಇರಬೇಕು, ಮೂರನೇದು ಕಮಿಷನ್ ಇರಬೇಕು. ಇಲ್ಲಿ 11 ಜನ ಅಮಾಯಕರು ಬಲಿಯಾದರು. ಈ ಘಟನೆಯ ಹಿಂದೆ ಮೋಟಿವ್ ಯಾರ್ದಿತ್ತು? ಈಗೇನು ಸಸ್ಪೆಂಡ್ ಆಗಿದಾರಲ್ಲ, 24 ಗಂಟೆ ಕೆಲಸ ಮಾಡಿ ಸಸ್ಪೆಂಡ್ ಆಗಿರೋ ಪೊಲೀಸ್ ಆಫೀಸರ್ಸಿಗೆ ಮೋಟಿವ್ ಇತ್ತ? ಮೋಟಿವ್ ಇದ್ದಿದ್ದು ಇಬ್ಬರಿಗೆ, ಒಂದು Siddaramaiah ನವರಿಗೆ, ಇನ್ನೊಂದು DK Shivakumar ಅವರಿಗೆ. ಏನು ಮೋಟಿವ್ ಇತ್ತು? ಪೊಲಿಟಿಕಲ್ ಗೇನ್ ಅನ್ನ ತೆಗೆದುಕೊಳ್ಳುವಂಥದ್ದು. ಪೊಲಿಟಿಕಲ್ ಗೇನಿಗೋಸ್ಕರ ಇಲ್ಲಿ ಅಪರಾಧಿಕ ನರಹತ್ಯೆ ನಡೆದಿದ್ದಾವೆ. ಯಾರೋ ಗೆದ್ದಿದ್ದು. ಈ ಸರ್ಕಾರಕ್ಕೆ ಮತ್ತೆ RCBಗೆ ಏನ್ರಿ ಸಂಬಂಧ? ಆದ್ರೆ RCB ಗೆದ್ರೆ ಕ್ರೆಡಿಟ್ ನಾನ್ ತಗೊಳ್ಬೇಕು ಅಂತ ಹೇಳಿ ಸರ್ಕಾರ ಹೋಗಿದ್ದು ಮೋಟಿವ್ ಏನಿದೆ, ಈ ಮೋಟಿವ್ ಇದಾಗಿದೆ. ಎರಡನೇದು cause of action. Cause of action ಎಲ್ಲಿ ಶುರು ಆಯಿತು?
ಪೊಲೀಸ್ ಇಲಾಖೆ ಸ್ಪಷ್ಟವಾಗಿ ಹೇಳ್ತು, ನಮಗೆ ಬಂದೋಬಸ್ತ್ ಮಾಡೋದಕ್ಕಾಗಲ್ಲ, ನಮ್ಮ ಪೊಲೀಸರು 2 ದಿನದಿಂದ ನಿದ್ದೆ ಇಲ್ಲದೆ ಬಂದೋಬಸ್ತ್ ಮಾಡಿದ್ದಾರೆ. ಇಡೀ ಬೆಂಗಳೂರಿನಲ್ಲಿ RCB ಗೆದ್ದಾಗ ಇಡೀ ರಾತ್ರಿ ಪಟಾಕಿ ಸಿಡಿಸಿದ್ದಾರೆ, ಸಂಭ್ರಮ ಆಚರಣೆ ಮಾಡಿದ್ದಾರೆ. ಪೊಲೀಸರು ಯಾರೂ ಕೂಡ ರೆಸ್ಟಲ್ಲಿಲ್ಲ, ಬಂದೋಬಸ್ತ್ ಮಾಡೋದಕ್ಕಾಗಲ್ಲ ಅಂದರು. ಇವರು ನಾನು ಹೇಳ್ತಾ ಇದ್ದೇನೆ ಮಾಡಲೇಬೇಕು ಅಂತ ಹೇಳಿ ತಮ್ಮ ಅಧಿಕಾರದ ದುರ್ಬಳಕೆ ಮಾಡಿಕೊಂಡ್ರು. ಎರಡನೇದು, ಸಾರ್ವಜನಿಕರ ತೆರಿಗೆ ಹಣವನ್ನು ಇವರು ವಿಜಯೋತ್ಸವಕ್ಕೆ ಯಾಕೆ ಖರ್ಚು ಮಾಡಿದ್ರು? ಎರಡನೇದು. ಮೂರನೇದು, ಗುಪ್ತಚರ ಇಲಾಖೆ ಇರುವಂಥದ್ದು ಮುಖ್ಯಮಂತ್ರಿ ಅಂಡರ್ನಲ್ಲಿ. ಗುಪ್ತಚರ ಇಲಾಖೆ ಮಾಹಿತಿ ಕೊಟ್ಟಿರತ್ತೆ ಇಷ್ಟು ಜನ ಬರ್ತಾರೆ ಅಂತ. ಅದನ್ನು ನಡೆದು ಹೋಗಲಿ ಅನ್ನೋ ಧೋರಣೆಯಿಂದ ಅನುಮತಿಯನ್ನ ನೀನು ಕೊಡಲೇಬೇಕು ಅಂತ ಹೇಳಿ ಇಲಾಖೆಯ ಅಭಿಪ್ರಾಯ ಇದ್ರೂ ಕೂಡ ಅದನ್ನು ಓವರ್ ರೂಲ್ ಮಾಡಿ ತಮ್ಮ ಅಧಿಕಾರವನ್ನು ಬಳಸಿ ನಡೆಸೋದಕ್ಕೆ ಹೋದರು. ಮೂರನೇದು, ಇಷ್ಟು ಲಕ್ಷಾಂತರ ಜನ ಬಂದಾಗ ಸಾವು ನೋವು ಉಂಟಾಗಬಹುದು, ಇದಕ್ಕಾಗಿ ಸಿದ್ಧತೆ ಏನು ಮಾಡ್ಕೊಳ್ಬೇಕಿತ್ತು? ಸಾವಿರಾರು ಜನ ಡಾಕ್ಟರ್ಸನ್ನು ಅಪಾಯಿಂಟ್ ಮಾಡಬೇಕಿತ್ತು, ಆಕ್ಸಿಜನ್ ಇದನ್ನು ಇಟ್ಕೊಳ್ಬೇಕಿತ್ತು, ಆಂಬುಲೆನ್ಸ್ ಇಟ್ಕೊಳ್ಬೇಕಿತ್ತು, ಬ್ಯಾರಿಕೇಡ್ ವ್ಯವಸ್ಥೆ ಮಾಡ್ಕೊಳ್ಬೇಕಿತ್ತು. ಒಂದು ವೇಳೆ ಪೊಲೀಸರು 48 ಗಂಟೆ ಡ್ಯೂಟಿ ಮಾಡಿದ್ದಾರೆ ಅಂತ ಹೇಳಿದರೆ ಪ್ರೈವೇಟ್ ಏಜೆನ್ಸಿಯನ್ನು ತಗೊಂಡು ಸಿದ್ಧತೆ ಮಾಡ್ಕೋಬೇಕಿತ್ತು. ಇದು ಕಂಪ್ಲೀಟ್ ನೆಗ್ಲಿಜೆನ್ಸ್. ಮತ್ತು ಈ ಎಲ್ಲ ಕಾರಣದಕ್ಕಾಗಿ ಇದು ನಡೆದಿರುವಂಥದ್ದು. ಸ್ಪಷ್ಟವಾಗಿ ಕ್ರೆಡಿಟ್ಗಾಗಿ ಕೊಲೆ ಮಾಡಿರುವಂಥದ್ದು ಈ ಸರ್ಕಾರ.